ಲಂಚಿಗೆ ಎಸ್ಪೆಷಲಿ ಬಾಕಿಯವರಿಗೆ ಮೂವತ್ತು ರೂಪಾಯಿ ಚಾರ್ಜ್ ಮಾಡಿದ್ರು, ಸ್ಟೂಡೆಂಟ್ಸ್ನವರಿಗೆ ಟ್ವೆಂಟಿ ರುಪೀಸ್.
ಇಪ್ಪತ್ತು ರೂಪಾಯಿಗೆ ಒಂದು ಊಟ ಕೊಡುವ ವ್ಯವಸ್ಥೆ. ಊಟ ಅದೇ ಯಾರಿಗೆ ನಾವು ದೊಡ್ಡವರಿಗೆ ಕೊಡ್ತೀವಿ ಅದೇ ಊಟನ.
ಕಳೆದ ಐದು ವರ್ಷಗಳಿಂದ ವಿದ್ಯಾರ್ಥಿಗಳಿಗಾಗಿ ಕೇವಲ ಇಪ್ಪತ್ತು ರೂಪಾಯಿಯಲ್ಲಿ ಮೀನೂಟ ಕೊಡ್ತಾ ಇರುವಂತಹ ಹೋಟೆಲ್ ಒಂದಕ್ಕೆ ನಾನಿವತ್ತು ಬಂದಿದ್ದೇನೆ. ಮಂಗಳೂರಿನ ಸೆಂಟ್ರಲ್ ಮಾರ್ಕೆಟ್ ಬಳಿ ಶಾಲಿಮಾರ್ ಕಟ್ಟಡದಲ್ಲಿರುವಂತಹ ಹೋಟೆಲ್ ರುಚಿ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ನೆರವಾಗ್ತಾ ಇದೆ. ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮೊದಲು ನಮ್ಮ varthabharati channel ಅನ್ನ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಯಾಕಂದ್ರೆ ಇದೇ ರೀತಿಯ ವೆರೈಟಿ ಸ್ಟೋರಿಗಳು ನಮ್ಮ varthabharati channel ಅಲ್ಲಿದೆ.
ಜನರಲಿ ನಮ್ಮದು ತರ್ಟಿ ರುಪೀಸ್ ಊಟಕ್ಕೆ, ತರ್ಟಿ ರುಪೀಸ್ ಕಬಾಬಿಗೆ. ಜನರಲಿ ಸ್ಟೂಡೆಂಟ್ಗೋಸ್ಕರ ನಾವು twenty rupees kebab, twenty rupees ಊಟಕ್ಕೆ ಇಡ್ತೇವೆ. ಅದಕ್ಕೋಸ್ಕರ ಅವರದು ಟೋಕನ್ ಕೊಡ್ತಾ ಇದ್ದೇವೆ. ಇದು ಕಬಾಬ್ ಮತ್ತು ಊಟಕ್ಕೆ, ಮತ್ತು ಊಟಕ್ಕೆ ಟ್ವೆಂಟಿ ರುಪೀಸ್ ಇದ್ದು, ಮತ್ತು ಬೂತಾಯಿ ಮೀನು ತಗೊಂಡ್ರೆ ten rupees. Generally twenty rupees ಒಂದು ಬೂತಾಯಿ ಮೀನಿಗೆ, ಮಕ್ಕಳಿಗೋಸ್ಕರ ಟೆನ್ ರುಪೀಸ್. ಮತ್ತು ಊಟ ಮತ್ತು ಬೂತಾಯಿಗೆ ಇದು ತರ್ಟಿ ರುಪೀಸ್ ಇದು ಸರ್. ನಾನೊಂದು ದೊಡ್ಡ ಜನ ಆಗಬೇಕು ಅಂತ ಇಂಥ ಒಂದು ಮಾಡುವುದಲ್ಲ ಸರ್, ಸೇವೆ ಮಾಡುವುದಲ್ಲ. ಎಲ್ಲರೂ ಒಂದೊಂದು ರೀತಿ ಯಾರಿಗೆ ಸೇವಾ ಭಾವನೆ ಇರ್ತದೆ, ನಾವು ಭಾರತೀಯರಾಗಿ ಏನು ಸೇವಾ ಭಾವನೆ ಇರ್ತದೆ ಎಲ್ಲರೂ ಮಾಡುವಂಥದ್ದು ನನಗೆ ಮಾಡಲಿಕ್ಕೆ ಆಗೋದಿಲ್ಲ. ಇದು ಒಂದು ಸಣ್ಣ ನಂದು ಪ್ರಯತ್ನ ಅಂತ ನನಗೆ ಅನಿಸ್ತದೆ ಸರ್.
ಟ್ವೆಂಟಿ ರುಪೀಸ್ ನಮ್ಮ ಮಂಗಳೂರಲ್ಲಿ ಎಲ್ಲೂ ಅಷ್ಟು ರೀಸನೇಬಲ್ ಪ್ರೈಸ್ ಸಿಗೋದಿಲ್ಲ. ಯಾಕಂದರೆ ಅದರಲ್ಲಿ ಖಾಲಿ ಆ, ಅನ್ನ ಮತ್ತು ಸಾಂಬಾರು ಇರಲ್ಲ, ಅದರ ಜೊತೆಗೆ ಪಲ್ಯ ವಿತ್ ಉಪ್ಪು ಉಪ್ಪಿನಕಾಯಿ ಕೂಡ ಕೊಡ್ತಾರೆ. ಇನ್ ಅದರ ಜೊತೆ ಕೂಡ ಇಲ್ಲಿ ಚಿಕನ್ ವೆರೈಟೀಸ್ ಇರುತ್ತೆ, ಫಿಶ್ ವೆರೈಟೀಸ್ ಇರುತ್ತೆ. ಫಿಶಲ್ಲೂ ಕೂಡ ಹಾಗೆ ನಾವು ತೆಗೆಯುವಂಥ ಫಿಶ್ಶಿಗೆ ಸ್ಟೂಡೆಂಟ್ಸಿಗೆ ಹತ್ತು ರೂಪಾಯಿ ಡಿಸ್ಕೌಂಟ್ ಮಾಡೇ ಕೊಡ್ತಾರೆ. ಸೊ ಈ ಫೆಸಿಲಿಟಿ ಯಾವ ಹೋಟೆಲಲ್ಲೂ ಕೊಡೋದಿಲ್ಲ. ಸೊ ಸ್ಟೂಡೆಂಟ್ಸ್ನ budget friendly hotel Ruchi is the best one.
Disco disco ಮೀನು ಇಲ್ಲಿ ಫೇಮಸ್ ಸರ್. ಡಿಸ್ಕೋ ಮೀನನ್ನು ಮುರು ಬೇಕು ಅಂತ, ಮುರು ಅಂತ ಹೇಳಿ ಡಿಸ್ಕೋ ಮೀನನ್ನು ಕೇಳ್ತಾ ಇದ್ದಾರೆ, ಅದು ಫೇಮಸ್. ನಮಗೆ ಒಂದು ವೇಳೆ ಡಿಸ್ಕೋ ಮೀನು ನನಗೆ ಮಾರ್ಕೆಟಲ್ಲಿ ಸಿಗದಿದ್ದರೆ ನಾನು ಹೋಟೆಲ್ ಬಂದ್ ಮಾಡಬೇಕು, ಅಷ್ಟು ಡಿಮ್ಯಾಂಡ್ ಡಿಸ್ಕೋ ಮೀನಿಗೆ ಸರ್. ಇಲ್ಲಿ ನೂರ ನೂರರಿಂದ ನೂರ ಇಪ್ಪತ್ತು ಸ್ಟೂಡೆಂಟ್ಸ್ ಬರ್ತಾರೆ ಡೈಲಿ ಸರ್. ಸ್ಯಾಟರ್ಡೆ ಒಂದು ಕಡಿಮೆ ಬರ್ತಾರೆ. ಸ್ಯಾಟರ್ಡೆ ಅಂದರೆ ಅವರು ಆಫ್ಟರ್ನೂನ್ ಮದುವೆ ಮನೆಗೆ ಹೋಗ್ತಾರೆ ಅಂತ ಹಾಗೆ ಬರಲ್ಲ, ಕಡಿಮೆ ಬರ್ತಾರೆ. ನಮಗೆ ಅಂದರೆ ಈಗ ಮಕ್ಕಳು ಎಷ್ಟು ಬರ್ತವೆ ನೋಡಿ ಸರ್, ಮಕ್ಕಳು ಎಷ್ಟು ಬರ್ತವೆ ಅಷ್ಟೇ ಫ್ಯಾಮಿಲಿ ಬಂದರೆ ಮಾತ್ರ ನಮಗೆ ಅದನ್ನು ಅಡ್ಜಸ್ಟ್ ಮಾಡ್ಬೋದು. ಲಾಭದ ಪ್ರಶ್ನೆ ಇಲ್ಲಿ ಬರುವುದಿಲ್ಲ, ಇದು ಬಿಸ್ನೆಸ್. ಲಾಭದ ಪ್ರಶ್ನೆ ನಮಗೆ ಮಕ್ಕಳಿಗೆ ಕೊಟ್ಟರು ಕೊಟ್ಟರೆ ನಮ್ಮ ಮನೆ ನಮ್ಮ ಮಕ್ಕಳು ಊಟ ಮಾಡಿದಾಗೆ, ಮನೆಯಲ್ಲಿ ಊಟ ಮಾಡಿದಾಗೆ, ಅದರಲ್ಲಿ ಏನು ನಮಗೆ ಲಾಭ ಇರುವುದಿಲ್ಲ. ಬಟ್ ಅವರ ಹಾಗೆ ಮಕ್ಕಳ ಹಾಗೆ ಫ್ಯಾಮಿಲಿ ಕೂಡ ಬಂದರೆ ನಮಗೆ ಅದನ್ನು ಸ್ವಲ್ಪ ಮೇಂಟೈನ್ ಮಾಡ್ಬೋದು, ಅಡ್ಜಸ್ಟ್ ಮಾಡ್ಬೋದು ಅಂತ ನನ್ನದೊಂದು ಭಾವನೆ.
ഒരു മൂന്നാല് വർഷമായിട്ട് ഈ ഹോട്ടലിൽ നിന്ന് സ്ഥിരമായിട്ട് ഭക്ഷണം കഴിക്കുന്നത്. എനിക്ക് ഇവിടുത്തെ ഫിഷൊക്കെ ഭയങ്കര ആ, നല്ല നല്ല ഫ്രഷ് ഫിഷ് എപ്പോഴും കിട്ടും. അതുകൊണ്ട് ഞാൻ വരുന്ന സമയങ്ങളിൽ ആഴ്ചയ്ക്ക് ഒന്ന് രണ്ട് പ്രാവശ്യം പർച്ചേസ് ചെയ്യാൻ വരുന്നുണ്ട്. ആ ടൈമിലൊക്കെ ഞാൻ ഇവിടെ വന്ന് ഭക്ഷണം കഴിക്കാറുണ്ട്. എനിക്ക് ഏറ്റവും ഈ മംഗലാപുരം വെച്ചാൽ ഏറ്റവും അടിപൊളിയായ ഫുഡ് ഈ രുചി എന്നുള്ള ഹോട്ടലിൽ അതിനെ അനുസ്മരിക്കുന്ന വിധത്തിൽ നല്ല ഇതിനേക്കാൾ ടേസ്റ്റായിട്ട് നല്ല അടിപൊളിയായിട്ട് ഇവർ സംഭവം ചെയ്ത് തരുന്നുണ്ട്. അതുകൊണ്ട് സ്ഥിരമായിട്ട് ഞാൻ ഇവിടുന്ന് ഭക്ഷണം കഴിക്കും.
ಆ್ಯಕ್ಚುಲಿ ಮಾರ್ಗದಿಂದ ಒಳಗೆ ಇದು ನೀವು ನೋಡ್ತೀರಾ, ಮಾರ್ಗದಿಂದ ಒಳಗೆ ಆದರೂ ನಮ್ಮ ಕಸ್ಟಮರ್ ನಮಗೆ ಬರ್ತಾರೆ. ಹೇಳಿ ಕೇಳಿ ಇದು ಇಂಟರ್ಲಾಕ್ ರೋಡು, ಆ ಇಂಟರ್ಲಾಕನ್ನು ಹಾಗೆ ಬಿಟ್ಟು ಹೋಗಿದ್ದಾರೆ, ಮಣ್ಣು ಇಂಟರ್ಲಾಕ್ ಹಾಗೆ ಬಿಟ್ಟು ಹೋಗಿದ್ದಾರೆ. ನೀವು ನೋಡ್ ನೋಡ್ಬೋದು ಈಗ, ನೋಡ್ತಾ ಇದ್ದೀರಾ ನನಗೆ ಅನಿಸ್ತದೆ. ಅಷ್ಟು ಅದನ್ನು ನನ್ನ ಸ್ಟಾಫ್ನವರೇ ಪಾಪ ಅವರೇ ಇದನ್ನು ಇಂಟರ್ಲಾಕ್ ಫಿಟ್ ಮಾಡಿ ಬಿಟ್ಟಿದ್ದಾರೆ. ಓರಲ್ಲಿ ನಾವು ಹೇಳಿದ್ದೇವೆ, ಮೇಯರನ್ನು ಕಾಂಟ್ಯಾಕ್ಟ್ ಮಾಡಿ ಹೇಳಿದ್ದೇವೆ ಹೀಗೆ ಸಮಸ್ಯೆ ಉಂಟು ಅಂತ. ಆಯಿತು, ಸ್ಮಾರ್ಟ್ ಸಿಟಿಗೆ ಬರ್ತದೆ ಅದು, ಅದನ್ನು ಮಾಡುವ ಅಂತ ಹೇಳಿದ್ದಾರೆ. ಅದೇ ಆ ರೋಡಿಗೆ ರೋಡನ್ನು ಮೊನ್ನೆ ರಿಪೇರಿ ಮಾಡಿ ಒಂದು ರೋಡನ್ನು ಕರೆಕ್ಟ್ ಮಾಡಿ ಕೊಟ್ಟರು. ಇಂಟರ್ಲಾಕ್ ಇದ್ದು ಏನು ಅದೊಂದು ನಮಗೆ ಮಹಾನಗರ ಪಾಲಿಕೆಯಿಂದ ನಮಗೆ ಅದೊಂದು ಸಮಸ್ಯೆ ಪರಿಹಾರ ಆಗಬೇಕು ಅಂತ ನನಗೆ ನಮಗೆ ಹೋಟೆಲ್ ಇದು ತುಂಬ ಕೆಲಸ ಉಂಟು ಮಾಡಲಿಕ್ಕೆ ಸರ್. ಇದು ಮಾಡದೆ ನಮಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ.